ಇಲ್ಲಿ ಸೇರಿರುವ ಜನರನ್ನು ನೋಡಿದರೆ ಸಾಮಾನ್ಯವಾಗಿ ಇದ್ಯಾವುದೋ ಜಾತ್ರೆ ಅಥವಾ ಉತ್ಸವ ಇರಬೇಕು ಎಂದು ಅನಿಸುತ್ತದೆ. ಆದರೆ ಇದು ಯಾವುದೇ ಜಾತ್ರೆಯೂ ಅಲ್ಲ ಅಥವಾ ಉತ್ಸವವೂ ಅಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮವೂ ಅಲ್ಲ. ಇದೊಂದು ವಿಶೇಷವಾದಂಥ ಆಲೆಮನೆಯ ಹಬ್ಬ. ಕಳೆದ 14 ವರ್ಷಗಳಿಂದ ಮಿತ್ರ ಭೋಜನದೊಂದಿಗೆ ಆಲೆಮನೆ ಹಬ್ಬವನ್ನು ನಡೆಸಿಕೊಂಡು ಬರುತ್ತಿರುವ ನಿವೃತ್ತ ಪೋಸ್ಟ್ ಮಾಸ್ಟರ್ ಗಣಪತಿ ಭಟ್, ಪ್ರೀತಿಯಿಂದ ಗಣಪತಯ್ಯ ಎಂದೇ ಇವರನ್ನು ಕರೆಯುತ್ತಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಹಲವು ನದಿಗಳು ಹುಟ್ಟಿ ಹರಿಯುವುದನ್ನು ಕಾಣುತ್ತೇವೆ. ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ವರದಾ ಮೂಲದಲ್ಲಿ ವರದಾ ನದಿ ಉಗಮ ಸ್ಥಳ. ವರದಾ ನದಿಯ ಉಗಮ ಸ್ಥಳದ ಮೇಲ್ಭಾಗದಲ್ಲಿ ವಾಸವಾಗಿರುವ ಗಣಪತಿ ಭಟ್ರವರು ಕಳೆದ 14 ವರ್ಷಗಳಿಂದ ಆಲೆಮನೆ ಹಬ್ಬವನ್ನು ನಡೆಸಿಕೊಂಡು ಬರುತ್ತಿದ್ದಾರೆ. ಸಾವಿರಾರು ಜನರು ಈ ಒಂದು ಆಲೆಮನೆ ಹಬ್ಬದಲ್ಲಿ ಪಾಲ್ಗೊಂಡು ಕಬ್ಬಿನ ಹಾಲಿನ ಸವಿಯನ್ನು ಸವಿದು, ಜೊತೆಗೆ ಮಿರ್ಚಿ, ಮಂಡಕ್ಕಿ, ಮಸಾಲೆ ಚಕ್ಕಲಿ, ಚಪಾತಿ ಮಸಾಲ ಹಾಗೂ ಇನ್ನೂ ಹಲವಾರು ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ಕಬ್ಬಿನ ಹಾಲಿನ ಸವಿಯೊಂದಿಗೆ ಸವಿಯುವುದರ ಜೊತೆಯಲ್ಲಿ ಮನೆಗೂ ಸಹ ತೆಗೆದುಕೊಂಡು ಹೋಗುವುದನ್ನು ನಾವು ಕಾಣಬಹುದು. ಮಲೆನಾಡಿನಲ್ಲಿ ಕೋಣವನ್ನು ಕಟ್ಟಿ ಆಲೆಮನೆಯ ಅನುಭವವನ್ನು ನಾವು ನೋಡುತ್ತಿದ್ದೆವು. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಸಂಪ್ರದಾಯ ಬದಲಾಗಿದ್ದರೂ ಕಬ್ಬು ಅರೆಯುವ ಸಾಂಪ್ರದಾಯಿಕ ಗಾಣ ಈಗ ನಾವು ನೋಡಬಹುದು. ಈ ರೀತಿ ಕಬ್ಬಿನ ಹಾಲನ್ನು ತೆಗೆಯುವ ಆಲೆಮನೆಯ ಅನುಭವವನ್ನು ಕಲ್ಪಿಸುವ ಕಾರ್ಯವನ್ನು ಗಣಪತಯ್ಯನವರು ಕಳೆದ 14 ವರ್ಷಗಳಿಂದ ಮಾಡಿಕೊಂಡು ಬರುತ್ತಿರುವುದು ಸ್ವಾಗತಾರ್ಹ ಎಂದು ಹಲವಾರು ಜನರ ಪ್ರಶಂಸನೀಯ ಮಾತುಗಳು. ಅನೇಕ ಬಂಧುಗಳು ಆಲೆಮನೆಯಲ್ಲಿ ಸಿಕ್ಕ ತಮ್ಮ ಸ್ನೇಹಿತರು, ಬಂಧುಗಳು ಸೇರಿದಂತೆ ಆಲೆಮನೆಯ ಕಬ್ಬು ಅರೆಯುವಿಕೆ, ಕಬ್ಬಿನ ರಸ ಕುಡಿಯುವುದ ಸೆಲ್ಫಿಯನ್ನು ತೆಗೆದುಕೊಂಡು ಖುಷಿಪಟ್ಟರು. ಆತ್ಮೀಯವಾಗಿ ನಗುಮುಖದಿಂದ ಆಲೆಮನೆ ಹಬ್ಬಕ್ಕೆ ಬರುವ ಪ್ರತಿಯೊಬ್ಬರನ್ನು ಸ್ವಾಗತಿಸುವ ವರದ ಮೂಲದ ಗಣಪತಿ ಭಟ್ ಗಣಪತಯ್ಯನವರು ನಮ್ಮೊಂದಿಗೆ ಮಾತನಾಡಿದ್ದು ಹೀಗೆ. ನಶಿಸಿ ಹೋಗ್ತಿರುವಂಥ ಸಂದರ್ಭದಲ್ಲಿ ನಾವಿದ್ದೀವಿ. ಹೊಸದಲ್ಲೆಲ್ಲ ಇರುವಂಥದ್ದು ಒಂದು ಕೋಣನ ಸದ್ದುಗಳು, ಗಂಟೆ ಗಂಟೆ ಇವೆಲ್ಲ ಹೊರಟೋಗಿದೆ. ಆದರೆ ನಿಮ್ಮದೊಂದು ವಿಶೇಷತೆ ಹೇಳಿದ್ರೆ, ಭಾಳಷ್ಟು ವರ್ಷಗಳಿಂದ ಈ ಥರದ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಿರೋದು ಸ್ವಾಗತಾರ್ಹ. ಹೃದಯಪೂರ್ವಕವಾದ ವಂದನೆಗಳನ್ನು ನಿಮ್ಗೆ ಅರ್ಪಿಸ್ತಾ ಇದ್ದೀನಿ ನಿಮ್ಮ ಬಗ್ಗೆ. ಸರ್, ದಯವಿಟ್ಟು ಏನು ಅನ್ನಿಸ್ತಾ ಇದೆ ಸರ್ ಈಗ, ಯಾವ ಉದ್ದೇಶಕ್ಕಾಗಿ?
ಏನಿಲ್ಲ, ನಾನಿದು 14ನೇ ವರ್ಷ ನಾನು ನಡೆಸ್ತಾ ಅಂತಕ್ಕಂಥದ್ದು. ಒಂಥರ ಮಿತ್ರ ಭೋಜನ ಅಂತಾರಲ್ಲ ಹಾಗೆ. ಆಶ್ಚರ್ಯ ಬಂದಿದೆ, ನಾನು ಯಾವುದೇ ಫಂಕ್ಷನ್ನಿಗೆ ಕರೆದ್ರು ಯಾರು ಯಾಕೆ ನಮ್ಮನ್ನು ಕರೀಲಿಲ್ಲ ಅಂತ ಕೇಳಲ್ಲ. ಅದು ನನ್ನ ಆಲೆ ಮನೆ ಕರೀಲಿಲ್ಲ. ನಾನು ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನನಗೊಂದು ಬಿಟ್ಟು ಹೋಗಿದ್ಯಲ್ಲ ಮಾರ್ರೆ ಆಲೆ ಮನೆ ಕರೆಯೋದು ಅಂತ ಹೇಳ್ತಾ ಇದ್ದಾರೆ.
ಹಾಂ
ಹಾಗಾಗಿ ಮತ್ತು ಇದಷ್ಟು ನಂಗೆ ಸಂತೋಷ ಕೊಡ್ತಕ್ಕಂಥದ್ದು, ನಮ್ಮಲ್ಲಿ ಯಾವುದೋ ಫಂಕ್ಷನ್ ಮಾಡಿದಾಗಲೂ ಆಗಲ್ಲ.
ಹಾಂ
ಅದು ಅಷ್ಟು
ಹಾಂ ಹಾಂ ಸರ್.
ಬರ ಬಂದನು ಬರ್ರೇಕ. ಹಾಗಾಗಿ ನಮ್ಗೆ ತುಂಬ ಸಂತೋಷ ಕೊಟ್ಟಿರ್ತಕ್ಕಂಥ ಅಂದರೆ ಯಾವುದೋ ಒಂದು ಪ್ರಚಾರ ಅಥವಾ ಏನು ಮಾಡ್ತಾರೆ.
ಹಾಂ ಸರ್.
ಬರ್ರಿ ಸುಧಕ್ಕ, ಒಂದು ನಿಮಿಷ ಬನ್ನಿ ಬನ್ನಿ. ಹಾಗಾಗಿ ಇದು ಮತ್ತೆ ನೀವು ಪೇಪರ್ ಗೀಪರಲ್ಲಿ ಹಾಕಿ ಹೈಲೈಟ್ ಮಾಡಿ.
ಪೇಪರಿಗೇನು ಬೇಡ, ಪೇಪರಿಗೆಲ್ಲ ಒಂದು ಲೈಟ್ ಸಾಕು. ಮತ್ತೆ ಏನು ಹೇಳಿದ್ರೆ ಈಗ 14 ವರ್ಷದಿಂದ ಈ ಥರದ್ದು ಮಾಡೋದು.
14 ವರ್ಷದ ಕೆಳಗೆ ನಮ್ಮದು ಆಲೆ ಮನೆ ಅಂದರೆ ನಾವೆಲ್ಲಿ ಕಬ್ಬು ಹಾಕ್ತಾ ಇದ್ವಿ ಅಲ್ಲಿ ಆಲೆ ಮನೆ ಬರ್ತಾಯಿದ್ವಿ.
ಹಾಂ ಸರ್.
ಅದು ಕೊನೆಗೆ ಏನಾಗ್ತದೆ, ಇಲ್ಲಿಂದ ಅಲ್ಲಿಗೆ ಹೋಗಿ ಬಂದಷ್ಟೊತ್ತಿಗೆ ಒಂದರ ಉಪ್ಪಿಟ್ಟಿದ್ರೆ ಹುಳಿ ಬಿಟ್ಟಿದ್ರೆ ಅಥವಾ ಬಂದಾಗ ನಾವೇನು ಗೊತ್ತಾ, ಆತ್ಮೀಯವಾಗಿ ಬಂದಿರ್ತಾರೆ, ಬಂದಿರ್ತಾರೆ, ನಮಗೆ ತುಂಬ ಖುಷಿ ಕೊಡ್ತದೆ. ಹಾಗೆ ನಾವು ಯಾರು ಎಂಥ ಹೋಮ ಹವನ ಎಲ್ಲ ಮಾಡಿ ಅದು ಅದು ಬೇರೆ, ಅದು ಅದೊಂದು ಸೈಡ್ ಅದು ಮಾಡ್ತೇವೆ ನಾವು.
ಹಾಂ,
ಆದರೆ ಇದರಷ್ಟು ಖುಷಿ ಕೊಡೋದಿಲ್ಲ ಯಾವುದಿಲ್ಲ. ಹಾಗಾಗಿ ನಡ್ಸ್ಕೊಂಬಂದಿದ್ದಾರೆ.
ಒಂದು ದಿನ ಫುಲ್ ಇವತ್ತಿರ್ತೀರಿ ಸರ್?
ಹಾಂ, 12, 11, 11 ಅಂದರೆ ಏನು ಗೊತ್ತಾ, ಪೇಟೆಯಲ್ಲಿದ್ದರೆ ಪ್ರತಿ ವರ್ಷ ನಾನು ಭಾನುವಾರ ಮಾಡ್ತೀನಿ.
ಒಂದು ದಿನ ಫುಲ್. ಹಾಂ ಹಾಂ ಹಾಂ
ಅದು ನನ್ನ ಮಗಳು ಬೆಂಗಳೂರಲ್ಲಿದ್ದಾಳೆ, ಅವಳು ಭಾನುವಾರ ಬಂದರೆ ಇದು ಫಂಕ್ಷನ್ ಮುಗಿಯೋ ಅವಳು ಇಲ್ಲಿ ಹೋಗಲೇಬೇಕು, ನಾಳೆ ಕೆಲಸಕ್ಕೆ ಹೋಗ್ಬೇಕು.
ಹಾಂ
ಹಾಗಾಗಿ ಶನಿವಾರ ಇಟ್ಕೊಂಡು.
ಎಸ್, ಸರ್, ಈಗ ಇದು ಎಷ್ಟು ಎಕರೆ ಗದ್ದೆ?
ಹಾಂ, ಇಲ್ಲ ಸರ್, ಒಂದು ಒಂದು ನನಗೆ ಒಂದು ಎಕರೆ ಗೊತ್ತಾಗಲ್ಲ, 1-1,500 ಕಬ್ಬು ಅಂದರೆ ಸುಮಾರು 4,000 ಲೀಟರ್ ಹಾಲು, ಒಟ್ಟು 4,000 ಲೀಟರ್ ಹಾಲು.
ಹಾಂ ಹಾಂ ಸರ್. ಹ್ಞೂ, ಈ ಥರ ಮಾಡೋದು.
ಅಷ್ಟೇ ಅಷ್ಟೇ.
ಹಾಂ ಹಾಂ ಹಾಂ. ಯಾವ್ಯಾವ ಭಾಗದಿಂದ ಬರ್ತಿದ್ದಾರೆ ಅನ್ನೋದು?
ಎಲ್ಲ ಸುತ್ತಮುತ್ತಲು ಎಲ್ಲ ಬರ್ತಾರೆ.
ಸಾಗರ ಟೌನ್ ಭಾಗದಿಂದ.
ಸಾಗರ ಟೌನಲ್ಲಿ ಅದು ಈಗ ಎರಡರಿಂದ ಭಾನುವಾರ ಮಾಡೋದ್ರಿಂದ ಅದು ಸ್ವಲ್ಪ ಬೇಗ ಬರ್ತಿತ್ತು.
ಹಾಂ ಸರ್.
ಈ ವರ್ಷ ಎಲ್ಲ ಅಂಗಡಿ ಬಾಗಿಲು ಹಾಕೊಂಡ್ಬಿಡ್ಬೇಕಲ್ಲ,
ಸರಿ sir. Yes sir, thank you.
ಹಾಂ.
ಹಾಂ, ಹೇಳಿ, ಹೇಗೆ ಅನ್ನಿಸ್ತಾ ಇದೆ ಅಂತ?
ವೆಂಕಟೇಶ್ ಅಣ್ಣನ ಜೊತೆಗಿದ್ರೆ ಪ್ರಚಾರ ಸಿಗ್ತದೆ.
ನೋಡಿ, ಕಳೆದ 14
ರವಿ
ಅಣ್ಣ ಬನ್ನಿ, ಆ ಕಡೆ ಬನ್ನಿ.
ವರ್ಷಗಳಿಂದ
ಹಾಂ
ಅಲ್ಲ, ವೆಂಕಟೇಶ್ ಅಣ್ಣನ ಜೊತೆಗಿದ್ರೆ ಪ್ರಚಾರ ಸಿಗ್ತದೆ ಅಂತ.
ಹಾಂ.
ಕಳೆದ 14 ವರ್ಷಗಳಿಂದ ತೀರ್ಥಗ್ರಾಮದ ರಾಮಪ್ಪನವರ ಮಗನಾಗಿರ್ತಕ್ಕಂಥ ಗಣಪತಿಯವರು ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಸುತ್ತಮುತ್ತಲಿನ ಎಲ್ಲ ಜನರು ಕೂಡ ಭಾಗವಹಿಸ್ತಾ ಇದ್ದಾರೆ. ಜಾತಿ ಮತ ಏನೂ ಇಲ್ಲದೆ ಎಲ್ಲರೂ ಬಂದು ಸಕ್ರಿಯವಾಗಿ ಪಾಲ್ಗೊಂಡು ಸ್ವಯಂ ಸೇವಕರಾಗಿ ಕೆಲಸ ಮಾಡಿ ಇಲ್ಲಿ ಇರ್ತಕ್ಕಂಥ ಕಬ್ಬಿನ ಹಾಲನ್ನು ಎಲ್ಲ ಕುಡ್ಕೊಂಡು ಸಂತೋಷವಾಗಿ ಮನೆಗೆ ಹೋಗ್ತಾ ಇದ್ದಾರೆ. ಜೊತೆ ಕೊಂಡ್ಕೊಂಡು ಹೋಗ್ತಾರೆ.
ಮಂಡಕ್ಕಿ, ಬೋಂಡ
ಎಲ್ಲ ವಿವಿಧ ರೀತಿಯ ಖಾದ್ಯಗಳನ್ನು ತಯಾರು ಮಾಡಿದ್ದಾರೆ.
ಖಾದ್ಯಗಳು
ಇದಕ್ಕೆ ಎಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಂಡು ಸ್ವಯಂ ಸೇವಕರಾಗಿ ಕೆಲಸ ಮಾಡಿ ಸಹಕಾರ ನೀಡುತ್ತಿರುವುದು ಒಂದು ಶ್ಲಾಘನೀಯವಾಗಿದೆ. 1,500ರಿಂದ 2,000 ಜನ ಇದರ ಉಪಯೋಗವನ್ನು ಪಡೆದುಕೊಳ್ತಿದ್ದಾರೆ.
ಪಡಿತಾ ಇದ್ದಾರೆ.
ಭಾರಿ ಅದ್ಭುತವಾಗಿದೆ. ಈ ಥರ ವ್ಯವಸ್ಥೆ ಎಲ್ಲೂ ಬಹುಶಃ ಎಲ್ಲೂ ಸಿಗಲಿಕ್ಕಿಲ್ಲ, ಇಷ್ಟು ಚೆನ್ನಾಗಿ ವ್ಯವಸ್ಥೆ.
ಹಿಂದೆ ಆಲೆ ಮನೆ ಅಂತ ಒಂದು ಇರ್ತಿತ್ತು.
ಆಲೆ ಮನೆ ಅಂತ ಇರ್ತಿತ್ತು.
ಅಲ್ಲಿ ಹೋಗಿ ಆಲೆ ಮನೆಯೊಳಗೆ ಭಾಗವಹಿಸಿ ಬರ್ತಿದ್ವಿ. ಕಳೆದ ವರ್ಷಗಳಿಂದ ಆಲೆ ಮನೆ ಸ್ಟಾಪ್ ಆಗಿದ್ದು, ಇದು ಹೊಸ ರೀತಿಯ ಒಂದು ಜನಜಂಗುಳಿಯ ಮತ್ತು ಆಲೆ ಮನೆಯ ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲ ಜನರು ಭಾಗವಹಿಸಿ ಅವರ ಕಷ್ಟ ಸುಖವನ್ನು ಮಾತಾಡಿಕೊಂಡು ಖುಷಿಯಾಗಿ ಮಾಡಲಿಕ್ಕೆ ಒಂದು ಉತ್ತಮವಾದ ವೇದಿಕೆಯಾಗಿದೆ.
ಎಸ್, ಹೌದು.
ದುಡ್ಡು ಹಾಲು ಕುಡಿಯೋದು ಹೇಳಿದ್ದಕ್ಕೆ. ಮಾತಾಡಿದ್ದು.
ಹಬ್ಬ ಅಂತ ಮಾಡ್ತಾ ಇದ್ದಾರೆ. ಇದು ಯಾವುದೇ ಕಮರ್ಷಿಯಲ್ ಪರ್ಪಸ್ ಅಲ್ಲ, ಕೇವಲ ಉತ್ಸವ, ಮನೆ ಉತ್ಸವದ ಥರದಲ್ಲಿ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಬಂದು ಇಲ್ಲಿ ಕಬ್ಬಿನ ಹಾಲು ಕುಡಿದು, ಮಂಡಕ್ಕಿ, ಮಿರ್ಚಿ, ಬೇರೆ ಬೇರೆ ಥರಗಳಿವೆ, ಅದನ್ನೆಲ್ಲ ಸವಿದು ಹೋಗ್ತಾ ಇದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಮನೆಯವರು ಬಂದವರನ್ನೆಲ್ಲ ಬಹಳ ಪ್ರೀತಿಯಿಂದ, ಆದರದಿಂದ ಕಾಣ್ತಾರೆ. ಇಲ್ಲಿ ಯಾರೋ ಬರ್ತಾರೆ, ಯಾರೋ ಹೋಗ್ತಾರೆ ಅಂತಲ್ಲ. ಮತ್ತೆ ಇಲ್ಲಿ ಪರಿಚಿತರು, ಅಪರಿಚಿತರು ಎಲ್ಲರೂ ಸೇರ್ತಾರೆ. ಅಂದರೆ ಗುರ್ತಿರ್ಬೇಕು ಅಂತಿಲ್ಲ, ಹಾಗೆ ಎಲ್ಲ ಸಮುದಾಯದವರು ಕೂಡ ಬರ್ತಾರೆ. ಅದು ಒಂದು ವಿಶೇಷ. ಒಟ್ಟಿನಲ್ಲಿ ಈ ಮನೆಯವರು ಈಗ ಅನೇಕ ವರ್ಷಗಳಿಂದ ನಡ್ಸ್ಕೊಂಡ್ ಬರ್ತಾ ಇರೋ ಆಲೆ ಮನೆ ಇದು ಒಂದು ಉತ್ಸವ, ಸಂಸ್ಕೃತಿ ಮತ್ತೆ ನಮ್ಮ ಮಲೆನಾಡಿನ ಪರಂಪರೆ. Thank you.
Yes, thank you madam. Please, ನಿಮ್ಮ ಹೆಸರು?
ಸಮುದ್ಯತ, ಸಮುದ್ಯತ ಶೆಟ್ಟಿಕೆರೆ.
Yes, thank you.
ನಮಸ್ಕಾರ. ಮಲೆನಾಡು ಪ್ರಾಂತ್ಯದಲ್ಲಿ ಆಲೆಮನೆ ಪ್ರಸಿದ್ಧವಾಗಿ ಎಲ್ಲ ಈ ಸಮಯದಲ್ಲಿ ಫೆಬ್ರವರಿ, ಜನವರಿ, ಫೆಬ್ರವರಿ ಸಮಯದಲ್ಲಿ ಮಾಡ್ತಾ ಬರ್ತಾ ಇದ್ರು. ಆದರೆ ಈಗಿನ ಸಮಯದಲ್ಲಿ ಎಲ್ಲರೂ ಮರ್ತೋಗ್ಬಿಟ್ಟಿದ್ದಾರೆ ಇದನ್ನು. ಈ ಸಮಯ ಇವತ್ತು ವರ್ಧಾಮೂಲದಲ್ಲಿ ನಾವು ಆಲೆಮನೆಯಲ್ಲಿ ಸೇರಿದ್ದೀವಿ. ಬಹಳಷ್ಟು ಜನ ನಮ್ಮ ಅಕ್ಕಪಕ್ಕದವರು, ಇಷ್ಟ ಇಷ್ಟ ಇರೋರು ಎಲ್ಲರೂ ಸೇರಿಕೊಂಡು ಒಂದಾಗಿ ಒಂದು ರೀತಿ ಒಗ್ಗಟ್ಟಿನ ಸಂಕೇತ. ಈ ರೀತಿ ಒಟ್ಟಿಗೆ ಸೇರಿರೋದು ಬಹಳ ಖುಷಿಯ, ಸಂತೋಷದ ವಿಷಯ. ಸೊ ಈ ಥರ ಬಂದಾಗ ನಮ್ಮಲ್ಲಿರುವಂತಹ ಬಾಂಧವ್ಯ ಇನ್ನೂ ಹೆಚ್ಚುತ್ತೆ. ನಾವು ಇನ್ನಷ್ಟು ಹೊಸ ಜನರನ್ನು ಬೆರೆತು ಅವ್ರ ಬಗ್ಗೆ ತಿಳ್ಕೊಂಡು ನಮ್ಮ ಜೀವನದಲ್ಲಿ ಇನ್ನಷ್ಟು ಸಫಲವಾಗಿ ಆಗಲಿಕ್ಕೆ ಅನುಕೂಲ ಆಗುತ್ತೆ.
ಆಲೆ ಮನೆ ಬಗ್ಗೆ ಏನು ಅನಿಸುತ್ತೆ ಸರ್? ಹಳೆಯ ನೆನಪುಗಳು ಮರುಕಳಿಸ್ತಾ ಇದೆ ಅನಿಸುತ್ತೆ.
ಹಾಂ, ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾವು ನಮ್ಮ ಅಜ್ಜ ಅಜ್ಜಿಂದರು ಹೇಳಿರುವಂತಹ ಕಥೆಯನ್ನು ಕೇಳಿದ್ವಿ, ಈ ರೀತಿ ಇರ್ತಿತ್ತು ಅಂತ. ಇವತ್ತು ಈ ಗಣಪತಿ ಅವ್ರ ಮನೆಯಲ್ಲಿ ವರ್ಧಾಮೂಲದಲ್ಲಿ ಈ ಕಾರ್ಯಕ್ರಮ ಮಾಡಿರೋದು ನಮಗೆ ಎಲ್ಲರಿಗೂ ಬಹಳ ಸಂತೋಷ.
ಎಲ್ಲ ಜನನೂ ಒಟ್ಟಿಗೆ ಸೇರೋದ್ರಿಂದ ಗೆಟ್ ಟುಗೆದರ್ ಥರ.
Okay, thank you sir.
ಇವ್ರು ಗೊತ್ತು.
ಅವ್ರನ್ನ ಮಾತಾಡ್ಸಿ.
ಈ ಕಡೆ ತಿರ್ಗಿ, ಈ ಕಡೆ ಮಾತಾಡಿ.
ನಾನು ಗಣಪತಿಯ ದೊಡ್ಡಪ್ಪನ ಮಗಳು. ನಾನು ಪ್ರತಿ ವರ್ಷ ಬರ್ತಿದ್ದೆ. ನಾನು ಬೆಂಗಳೂರಲ್ಲಿ ಇರೋದಕ್ಕಾಗಿ ಪ್ರತಿ ವರ್ಷ ಬರಲ್ಲ. ಆದ್ರೂ ಬಂದಷ್ಟು ವರ್ಷ ಅದು ನಿಜವಾಗ್ಲೂ ಅದ್ಭುತ ಅನ್ನಿಸ್ತು. ವರ್ಷದಿಂದ ವರ್ಷಕ್ಕೆ ಜನನೂ ಹಾಗೆ ಅವರಿಗೆ ಪ್ರಚಾರ ಸಿಕ್ಕು, ಅವ್ರು ಬಂದು ಇಲ್ಲಿ ಖುಷಿ ಪಟ್ಟು ಎಲ್ಲರೂ ಎಂಜಾಯ್ ಮಾಡೋದು ನೋಡಿ ಖುಷಿ ಆಗ್ತಾ ಇದೆ.
ನೀವು ಬೆಂಗಳೂರಲ್ಲಿರೋದು?
ನಾನು ಬೆಂಗಳೂರಲ್ಲಿರೋದು. ಈ ಸಾರಿ ಮಾತ್ರ ಬರಲೇಬೇಕು ಅಂತ ಹೇಳಿ ಇಲ್ಲಿಗೆ.
ಹೇಗನ್ಸುತ್ತೆ ಆಲೆ ಮನೆಯ ಬಗ್ಗೆ?
ಆಲೆ ಮನೆ ನಮ್ಮ ಹಳೆ ನೆನಪನ್ನು ನನಗೆ ಮರುಕಳಿಸುತ್ತೆ. ನಮ್ಮ ತಂದೆ ಇದ್ದಾಗ ಕಬ್ಬನ್ನು ಬೆಳೆದು ಆಲೆ ಕಣೆ ಇತ್ತು. ಅದನ್ನು ನಡೆಸಿ ಕೋಣ, ಇದು ಕೊಪ್ಪರಿಗೆ ಎಲ್ಲದೂ ಮನೇಲಿತ್ತು. ಆ ನೆನಪು ಒಂಥರ ನಮಗೆ ಮರುಕಳಿಸ್ತಾ ಇದೆ. ಆಲೆ ಮನೆ ಅಂದರೆ ನಮಗೆ ಒಂಥರ ಅವಿನಾಭಾವ ಸಂಬಂಧ, ಒಂಥರ ಖುಷಿ ಕೊಡ್ತಾ ಇದೆ.
ಇಲ್ಲಿಗೆ ಈಗ ಎಲ್ಲೆಲ್ಲಿಂದ ಬಂದಿದ್ದಾರೆ ಅನ್ನುವಂಥದ್ದು ಏನಾದರೂ ಗೊತ್ತಾ? ಬೆಂಗಳೂರು ಅಲ್ಲದೆ. ಹಾಂ.
ಬಂದಿದ್ದಾರೆ. ಆಮೇಲೆ ಕೆಲವರು ಹೊಸನಗರ ಕಡೆ, ಕೋಡೂರು, ಅಲ್ಲಿಂದ ಬಂದಿದ್ದಾರೆ. ಸಾಗರ ಅಂತೂ ಹೆಂಗೂ ಹತ್ತಿರ ಇದೆ. ಸಾಗರ, ಸಿಗಂದೂರು, ಈ ಸುತ್ತಮುತ್ತಲ ಹಳ್ಳಿ ಎಲ್ಲ ಕಡೆಯಿಂದಲೂ ಬಂದಿದ್ದಾರೆ.
Yes, thank you madam.